ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandara ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಭಗವಾನ್ ವಿಷ್ಣುವು ನರಸಿಂಹನ ಅವತಾರವನ್ನು ತೆಗೆದುಕೊಂಡು ತನ್ನ ಪ್ರೀತಿಯ ಭಕ್ತ ಪ್ರಹ್ಲಾದನ ಜೀವವನ್ನು ಉಳಿಸಿದ ಎಂಬ ವಿಷ್ಣು ಮತ್ತು ಪ್ರಹ್ಲಾದ ಕಥೆಯ ಬಗ್ಗೆ ನೀವು ಕೇಳಿರಬಹುದು. ಭಗವಾನ್ ವಿಷ್ಣುವಿನ ಪ್ರತಿಯೊಂದು ಅವತಾರವೂ ಬಹಳ ವಿಶೇಷವಾಗಿದೆ ಎಂದು ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಶ್ರೀಹರಿಯ ಪ್ರತಿಯೊಂದು ಅವತಾರಗಳ ಹಿಂದೆ ಕೆಲವು ದೊಡ್ಡ ಕಾರಣಗಳಿವೆ. ಧರ್ಮದ ಮೇಲೆ ಅಧರ್ಮವು ಮೇಲುಗೈ ಸಾಧಿಸಿದಾಗ ಭಗವಾನ್ ವಿಷ್ಣು ಭೂಮಿಯ ಮೇಲೆ ವಿವಿಧ ರೂಪಗಳಲ್ಲಿ ಅವತರಿಸುವ ಮೂಲಕ ಅಧರ್ಮವನ್ನ ನಾಶಪಡಿಸುತ್ತಾನೆ. ಅದೇ ರೀತಿ ವಿಷ್ಣುವಿನ ನರಸಿಂಹ ಅವತಾರವೂ ಕೂಡ. ವಿಷ್ಣುವಿನ ನರಸಿಂಹ ಅವತಾರವನ್ನ ಪೂಜಿಸಲಾಗುತ್ತದೆ. ಈ ಕಾರಣಕ್ಕಾಗಿ ನಾವು ಸಾಕಷ್ಟು ನರಸಿಂಹಸ್ವಾಮಿ ದೇವಾಲಯಗಳನ್ನು ನೋಡಬಹುದು. ಆದರೆ ವರ್ಷಕ್ಕೊಮ್ಮೆ ಮಾತ್ರ ದರ್ಶನ ನೀಡುವ ನರಸಿಂಹಸ್ವಾಮಿ ದೇವಾಲಯದ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನ ಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಹೌದು, ಶ್ರೀ ವರಾಹ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಸಿಂಹಾಚಲಂ ಭಾರತದ ಆಂಧ್ರ ಪ್ರದೇಶದ ರಾಜ್ಯದ ವಿಶಾಖಪಟ್ಟಣಂನಲ್ಲಿ ಸಮುದ್ರ ಮಟ್ಟದಿಂದ ಮುನ್ನೂರು ಮೀಟರ್ ಎತ್ತರದಲ್ಲಿರುವ ಸಿಂಹಾಚಲಂ ಬೆಟ್ಟದ ಮೇಲೆ ನೆಲೆಗೊಂಡಿರುವ ಒಂದು ಹಿಂದೂ ದೇವಾಲಯ. ಇದು ವಿಷ್ಣುವಿಗೆ ಸಮರ್ಪಿತವಾಗಿದೆ. ಇಲ್ಲಿ ಇವನನ್ನ ವರಾಹ ನರಸಿಂಹ ಎಂದು ಪೂಜಿಸಲಾಗುತ್ತದೆ. ಸಿಂಹಾಚಲಂ ದೇವಾಲಯವನ್ನ ನರಸಿಂಹ ದೇವರ ಮನೆ ಎಂದು ಕರೆಯುತ್ತಾರೆ. ಈ ದೇವಾಲಯದ ದೊಡ್ಡ ವಿಶೇಷತೆ ಎಂದರೆ ಈ ದೇವಾಲಯದಲ್ಲಿ ನರಸಿಂಹನು ತಾಯಿ ಲಕ್ಷ್ಮಿಯೊಂದಿಗೆ ನೆಲೆಸಿದ್ದಾನೆ. ಸಿಂಹಾಚಲಂ ದೇವಾಲಯವು ಅತ್ಯಂತ ವಿವರವಾದ ಕಲ್ಲಿನ ಕೆತ್ತನೆಗಳು ಮತ್ತು ವಿನ್ಯಾಸದಿಂದ ಅಲಂಕರಿಸಲ್ಪಟ್ಟಿದೆ. ಭಗವಾನ್ ವಿಷ್ಣುವಿನ ಮೂರು ಮತ್ತು ನಾಲ್ಕನೇ ಅವತಾರಗಳ ಸಂಯೋಜನೆಯಾದ ಶ್ರೀ ವರಾಹ ಲಕ್ಷ್ಮೀ ನರಸಿಂಹ ಸ್ವಾಮಿಯು ಕಾಣಿಸಿಕೊಳ್ಳುವ ದೇಶದ ಏಕೈಕ ದೇವಾಲಯ ಇದಾಗಿದೆ. ಭಗವಾನ್ ನರಸಿಂಹ ಇಲ್ಲಿ ತ್ರಿಭಂಗ ಭಂಗಿಯಲ್ಲಿ ಕಾಣಿಸಿಕೊಳ್ಳುತ್ತಾನೆ ಮತ್ತು ಮಾನವ ಮುಂಡದ ಮೇಲೆ ಸಿಂಹದ ತಲೆಯೊಂದಿಗೆ ಎರಡು ಕೈಗಳನ್ನು ಹೊಂದಿದ್ದಾನೆ. ಪ್ರಮುಖ ತೀರ್ಥಯಾತ್ರಾ ಕೇಂದ್ರಗಳಾದ ಆಂಧ್ರ ಪ್ರದೇಶದ ಮೂವತ್ತೆರಡು ನರಸಿಂಹ ದೇವಾಲಯಗಳಲ್ಲಿ ಸಿಂಹಾಚಲಂ ಒಂದು. ಶ್ರೀಕೂರ್ಮಂ ಮತ್ತು ಇತರವುಗಳೊಂದಿಗೆ ಇದನ್ನ ಮಧ್ಯಕಾಲೀನ ಅವಧಿಯಲ್ಲಿ ವೈಷ್ಣವರ ಪ್ರಮುಖ ಕೇಂದ್ರವೆಂದು ಪರಿಗಣಿಸಲಾಗಿತ್ತು.
ದೇವಾಲಯದ ವಾಸ್ತುಶಿಲ್ಪವು ಒರಿಸ್ಸನ್ ಮತ್ತು ಚಾಲುಕ್ಯ ಶೈಲಿಗಳ ಮಿಶ್ರಣವಾಗಿದೆ. ದೇವಾಲಯದ ಮುಖ್ಯ ಗರ್ಭಗೃಹವನ್ನು ಕಳಿಂಗ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಸಂಕೀರ್ಣವಾದ ಕೆತ್ತನೆಯ ಕಲ್ಲಿನ ಗೋಡೆಗಳು ಮತ್ತು ಸುಂದರವಾದ ಶಿಲ್ಪಗಳು ದೇವಾಲಯದ ಹೊರಗೋಡೆಗಳನ್ನು ಹಿಂದೂ ಪುರಾಣ ಮತ್ತು ವಿವಿಧ ದೇವತೆಗಳ ದೃಶ್ಯಗಳಿಂದ ಅಲಂಕರಿಸಲಾಗಿದೆ. ಸಿಂಹಾಚಲಂ ದೇವಾಲಯದ ಪ್ರಧಾನ ದೇವತೆ ನರಸಿಂಹ, ವಿಷ್ಣುವಿನ ಅರ್ಧ ಸಿಂಹ ಅರ್ಧ ಮಾನವ ರೂಪ. ನರಸಿಂಹನ ವಿಗ್ರಹವು ಸಿಂಹದ ಮುಖ ಮತ್ತು ಮಾನವ ದೇಹದಿಂದ ಚಿತ್ರಿಸಲಾಗಿದೆ. ಇದು ಸ್ವಯಂಭೂ ವಿಗ್ರಹ ಎಂದು ನಂಬಲಾಗಿದೆ. ಸಿಂಹಾಚಲಂ ದೇವಾಲಯವು ಮಹತ್ವದ್ದಾಗಿದೆ, ಯಾಕಂದ್ರೆ ಇದು ವಿಷ್ಣುವಿನ ಹಂದಿ ಅವತಾರವಾದ ವರಾಹ ದೇವರ ವಿಗ್ರಹವನ್ನ ಹೊಂದಿದೆ. ನರಸಿಂಹ ದೇವರ ವಿಗ್ರಹದ ಪಕ್ಕದಲ್ಲಿ ವರಾಹ ವಿಗ್ರಹವನ್ನ ಇರಿಸಲಾಗಿದೆ ಮತ್ತು ಭಕ್ತರು ಎರಡು ದೇವತೆಗಳಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ದೇವಸ್ಥಾನವು ಹಲವಾರು ಹಬ್ಬಗಳನ್ನು ಬಹಳ ವೈಭವ ಮತ್ತು ಭಕ್ತಿಯಿಂದ ಆಚರಿಸುತ್ತಾರೆ. ವೈಶಾಖ ಮಾಸದಲ್ಲಿ ನಡೆಯುವ ವಾರ್ಷಿಕ ಬ್ರಹ್ಮೋತ್ಸವವು ಅತ್ಯಂತ ಪ್ರಮುಖ ಉತ್ಸವವಾಗಿದ್ದು ಹೆಚ್ಚಿನ ಸಂಖ್ಯೆಯ ಭಕ್ತರನ್ನ ಆಕರ್ಷಿಸುತ್ತದೆ. ಇತರ ಮಹತ್ವದ ಹಬ್ಬಗಳಲ್ಲಿ ವೈಕುಂಠ ಏಕಾದಶಿ, ನರಸಿಂಹ ಜಯಂತಿ ಮತ್ತು ವರಾಹ ಜಯಂತಿ ಸೇರಿವೆ. ಕಲ್ಯಾಣೋತ್ಸವ ಮತ್ತು ಚಂದನೋತ್ಸವವು ದೇವಾಲಯದಲ್ಲಿ ಆಚರಿಸಲಾಗುವ ಎರಡು ಪ್ರಮುಖ ಉತ್ಸವಗಳಾಗಿವೆ. ನವರಾತ್ರೋತ್ಸವ ಮತ್ತು ಕಾಮದಹನವನ್ನು ಕೂಡ ಆಚರಿಸಲಾಗುತ್ತದೆ. ಸಿಂಹಾಚಲಂದಲ್ಲಿ ಆಚರಿಸಲಾಗುವ ಹಬ್ಬಗಳು ದ್ರಾವಿಡ ಸಂಪ್ರದಾಯದ ಪ್ರಭಾವವನ್ನು ಹೊಂದಿವೆ. ಸಿಂಹಾಚಲಂ ದೇವಸ್ಥಾನವು ತನ್ನ ಶ್ರೀಮಂತ ಇತಿಹಾಸ ಮತ್ತು ಬಲವಾದ ಸಾಂಪ್ರದಾಯಿಕ ಮೌಲ್ಯಗಳಿಂದ ಕೂಚಿಮಂಚಿ ತಿಮ್ಮಕವಿ, ಅಡಿದಂ ಸುರಕವಿ ಮುಂತಾದ ಅನೇಕ ಕವಿಗಳಿಗೆ ಸ್ಫೂರ್ತಿಯ ಮೂಲವಾಗಿದೆ. ಸಿಂಹಾಚಲಂ ದೇವಸ್ಥಾನದಲ್ಲಿ ನರಸಿಂಹಸ್ವಾಮಿ ದೇವರನ್ನ ವರ್ಷಕ್ಕೊಮ್ಮೆ ಮಾತ್ರ ನೋಡಬಹುದು. ಯಾಕಂದ್ರೆ ಅಕ್ಷಯ ತೃತೀಯ ದಿನವೊಂದನ್ನ ಹೊರತುಪಡಿಸಿ ವರ್ಷದ ಪ್ರತಿಯೊಂದು ದಿನವೂ ಇಲ್ಲಿ ನರಸಿಂಹಸ್ವಾಮಿ ವಿಗ್ರಹವನ್ನ ಶ್ರೀಗಂಧದ ಲೇಪನದಿಂದ ಮುಚ್ಚಲಾಗುತ್ತದೆ. ಅಕ್ಷಯ ತೃತೀಯ ದಿನದಂದು ಇಲ್ಲಿನ ನರಸಿಂಹಸ್ವಾಮಿ ವಿಗ್ರಹದ ಮೇಲಿನ ಪೇಸ್ಟನ್ನು ತೆಗೆದು ಭಕ್ತರಿಗೆ ನರಸಿಂಹಸ್ವಾಮಿ ದರ್ಶನಕ್ಕೆ ಅನುವು ಮಾಡಿಕೊಡಲಾಗುತ್ತದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಭಗವಾನ್ ನರಸಿಂಹನು ಹಿರಣ್ಯಕಶ್ಯಪುವನ್ನ ಸಂಹಾರ ಮಾಡಿದಾಗ ಭಕ್ತ ಪ್ರಹ್ಲಾದನು ಈ ದೇವಾಲಯವನ್ನ ನಿರ್ಮಿಸಿದನು. ಕಾಲಾನಂತರದಲ್ಲಿ ಈ ದೇವಾಲಯವು ಭೂಗರ್ಭದಲ್ಲಿ ಲೀನವಾಯಿತು ಎಂದು ಹೇಳಲಾಗುತ್ತದೆ. ಸ್ವತಃ ರಾಜ ಪುರೂರವನು ಭೂಮಿಯೊಳಗಡೆ ಹೋದ ನರಸಿಂಹದೇವರ ವಿಗ್ರಹವನ್ನ ಹೊರತೆಗೆದು ಅದನ್ನ ಪುನಃ ಸ್ಥಾಪಿಸಿ ಶ್ರೀಗಂಧದ ಪೇಸ್ಟ್ನಿಂದ ಮುಚ್ಚಿದನು. ಈ ದೇವಾಲಯವನ್ನ ಪುನರ್ನಿರ್ಮಿಸಿದ ಕೀರ್ತಿ ರಾಜ ಪುರೂರವನಿಗೆ ಸಲ್ಲುತ್ತದೆ. ಇನ್ನು ಈ ವಿಗ್ರಹವನ್ನ ಶ್ರೀಗಂಧದ ಪೇಸ್ಟ್ನಿಂದ ಯಾಕೆ ಮುಚ್ಚಲಾಗುತ್ತದೆ ಎಂದರೆ, ಪುರಾಣಗಳ ಪ್ರಕಾರ ಹಿರಣ್ಯಕಶ್ಯಪವನ್ನ ಕೊಲ್ಲುವ ಸಮಯದಲ್ಲಿ ನರಸಿಂಹ ದೇವರು ತುಂಬಾ ಕೋಪಗೊಂಡಿದ್ದರು. ಆದ್ದರಿಂದ ಅವನ ಕೋಪವನ್ನ ಶಾಂತಗೊಳಿಸಲು ಶ್ರೀಗಂಧದ ಪೇಸ್ಟನ್ನ ಅನ್ವಯಿಸಲಾಯಿತು. ಇದರಿಂದ ಅವನ ಕೋಪ ಕಡಿಮೆಯಾಯಿತು. ಅಂದಿನಿಂದ ನರಸಿಂಹ ದೇವರ ವಿಗ್ರಹಕ್ಕೆ ಶ್ರೀಗಂಧದ ಪೇಸ್ಟನ್ನ ಹಚ್ಚುವ ಸಂಪ್ರದಾಯ ನಡೆದುಕೊಂಡು ಬಂದಿದ್ದು, ವರ್ಷಕ್ಕೊಮ್ಮೆ ಅಕ್ಷಯ ತೃತೀಯ ದಿನದಂದು ಈ ಶ್ರೀಗಂಧದ ಪೇಸ್ಟನ್ನ ತೆಗೆಯಲಾಗುತ್ತದೆ. ನಂತರ ಜನರು ನರಸಿಂಹ ದೇವರ ನಿಜವಾದ ಪ್ರತಿಮೆಯ ದರ್ಶನವನ್ನ ಪಡೆದುಕೊಳ್ಳಬಹುದಾಗಿದೆ. ಕ್ರಿಸ್ತಶಕ ಹನ್ನೊಂದನೇ ಶತಮಾನದಲ್ಲಿ ಪುರಿ ಜಗನ್ನಾಥ ದೇವಾಲಯದಲ್ಲಿ ನಡೆದ ಚರ್ಚೆಯಲ್ಲಿ ಗೆದ್ದ ನಂತರ ವೈಷ್ಣವ ಸಂತ ಮತ್ತು ತತ್ವಜ್ಞಾನಿ ರಾಮಾನುಜರು ಶ್ರೀಕೂರ್ಮಂ ಮತ್ತು ಸಿಂಹಾಚಲಂ ದೇವಾಲಯಗಳಿಗೆ ಭೇಟಿ ನೀಡಿದರು. ಕೆಲವು ಕಾರಣಗಳಿಂದ ಸಿಂಹಾಚಲಂನ ದೇವರು ಶಿವನೆಂದು ನಂಬಲಾಗಿತ್ತು. ಗಮನಾರ್ಹವಾದವುಗಳೆಂದರೆ ದೇವತೆಯ ವಿಗ್ರಹದ ಅಸಾಮಾನ್ಯ ಸ್ಥಾನ, ಭೈರವದ್ವಾರಂ ಎಂಬ ಹೆಸರಿನ ಕೆಳಗಿನ ಭೂಪ್ರದೇಶದ ಪ್ರವೇಶದ್ವಾರ ಮತ್ತು ದೇವಾಲಯದ ಎರಡನೇ ಕಲ್ಯಾಣಿಯನ್ನ ಗಂಗಾಧರ ಎಂಬ ಹೆಸರಿನೊಂದಿಗೆ ಕರೆಯುವುದು ಸೇರಿದ್ದವು. ಶಿವನ ದೇವಾಲಯಗಳಲ್ಲಿ ಸಾಮಾನ್ಯವಾಗಿ ಆಚರಿಸಲಾಗುವ ಸಂಪ್ರದಾಯವಾದ ಕಾಮದಹನದ ವಾರ್ಷಿಕ ಆಚರಣೆಯನ್ನ ಇಲ್ಲಿ ಆಚರಿಸಲಾಗುತ್ತಿತ್ತು. ಇದು ನಂಬಿಕೆಗಳಿಗೆ ಬಲವನ್ನ ಕೊಟ್ಟಿತು. ರಾಮಾನುಜರು ವರಾಹ ನರಸಿಂಹನ ವಿಗ್ರಹವು ಪಂಚರಾತ್ರ ಆಗಮನದ ನಿಯಮಗಳಿಗೆ ಅನುಸಾರವಾದ ಭಂಗಿಯಲ್ಲಿದೆ ಎಂದು ವಾದಿಸಿದರು. ಶಿಷ್ಟಾಚಾರ ಸಂಪ್ರದಾಯಗಳ ಪ್ರಕಾರ ದೇವಾಲಯದ ಶುದ್ಧೀಕರಣಕ್ಕಾಗಿ ಕಾಮದಹನವನ್ನ ಇಲ್ಲಿ ಆಚರಿಸಲಾಗುತ್ತಿದೆ ಎಂದು ಅವರು ಹೇಳಿದರು. ರಾಮಾನುಜರು ಶಿವನ ಅಭಿವ್ಯಕ್ತಿಯಾದ ಭೈರವನು ಭೈರವ ದ್ವಾರದ ಕಾವಲುಗಾರನಲ್ಲ ಅಥವಾ ಆ ರೀತಿಯಾಗಿ ಪೂಜಿಸಲ್ಪಡುವುದಿಲ್ಲ ಎಂದು ತೋರಿಸಿಕೊಟ್ಟರು. ರಾಮಾನುಜರು ಸಿಂಹಾಚಲದಲ್ಲಿದ್ದ ವಿದ್ವಾಂಸರನ್ನ ಸೋಲಿಸಲು ಸಫಲರಾಗಿ ಇದನ್ನ ವೈಷ್ಣವ ದೇವಾಲಯವನ್ನಾಗಿ ಪರಿವರ್ತಿಸಿದರು. ರಾಮಾನುಜರು ದೇವಸ್ಥಾನವನ್ನ ವೈಯಕ್ತಿಕವಾಗಿ ಸ್ವಾಧೀನಪಡಿಸಿಕೊಂಡರು ಮತ್ತು ಪೇಸ್ಟನ್ನು ತೆಗೆದುಹಾಕಲು ಅರ್ಚಕರಿಗೆ ಆದೇಶಿಸಿದರು. ಪರಿವರ್ತನೆ ಕಾರ್ಯವು ಪ್ರಾರಂಭವಾಯಿತು ಮತ್ತು ಪೂರ್ಣಗೊಳ್ಳುವ ಮೊದಲು ವಿಗ್ರಹದಿಂದ ರಕ್ತ ಬರತೊಡಗಿತು. ನಿಯಮವನ್ನ ಉಲ್ಲಂಘಿಸಿದ್ದಕ್ಕಾಗಿ ಅದು ದೇವರ ಕೋಪವೆಂದು ಭಾವಿಸಿ ಶ್ರೀಗಂಧದ ಪೇಸ್ಟನ್ನ ಮತ್ತೆ ಲೇಪಿಸಲಾಯಿತು. ಅದು ರಕ್ತದ ಹರಿವನ್ನ ನಿಲ್ಲಿಸಿತು. ದೇವನು ಲಿಂಗದಂತೆ ಕಾಣಬೇಕೆಂದು ಬಯಸುತ್ತಾನೆ ಎಂದು ಊಹಿಸಿ ಒಂದು ದಿನವನ್ನ ಹೊರತುಪಡಿಸಿ ಮತ್ತೆ ಈ ಸಂಪ್ರದಾಯವನ್ನ ಮುಂದುವರಿಸಲಾಯಿತು. ವಿಶಾಖಪಟ್ಟಣದಲ್ಲಿ ನೆಲೆಯಾಗಿರುವ ಈ ನರಸಿಂಹಸ್ವಾಮಿಯ ದರ್ಶನವನ್ನ ಪಡೆದುಕೊಳ್ಳಲು ಬಯಸಿದರೆ ಅಕ್ಷಯ ತೃತೀಯ ದಿನದಂದು ಈ ದೇವಾಲಯಕ್ಕೆ ಭೇಟಿ ನೀಡಬಹುದು. ವರ್ಷದ ಯಾವುದೇ ದಿನ ಬೇಕಾದರೂ ಈ ದೇವಾಲಯಕ್ಕೆ ಭೇಟಿ ನೀಡಬಹುದು. ಆದರೆ ನರಸಿಂಹಸ್ವಾಮಿಯ ವಿಗ್ರಹವನ್ನ ನೋಡಲು ಸಾಧ್ಯವಾಗುವುದಿಲ್ಲ ಅಷ್ಟೇ.
ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಶ್ರೀಗಂಧದ ಲೇಪನವನ್ನ ಅನ್ವಯಿಸಿಕೊಂಡು ವರ್ಷಕ್ಕೊಮ್ಮೆ ಮಾತ್ರ ಭಕ್ತರಿಗೆ ದರ್ಶನ ನೀಡುವ ಸಿಂಹಾಚಲಂನ ಶ್ರೀ ವರಾಹ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಮಾಹಿತಿ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.